maharashtra ರಾಜಕಾರಣದಲ್ಲಿ ಮಹಾಸಂಗಮವೇ ಆಗಿದೆ. ಹಾವು ಮುಂಗುಸಿಯಂತೆ ಇದ್ದಂತಹ ಬ್ರದರ್ಸ್ ಮತ್ತೆ ಒಂದಾಗಿದ್ದಾರೆ. ಒಂದೇ ವೇದಿಕೆಯಲ್ಲಿ ತಬ್ಬಿ ಕೈ ಎತ್ತಿದ ಉದ್ಧವ್ thackeray, ರಾಜ್ thackeray. ಸುಮಾರು ಇಪ್ಪತ್ತು ವರ್ಷಗಳಿಂದ ದೂರವಾಗಿದ್ದಂತಹ ಉದ್ಧವ್ ರಾಜ್ ಈಗ ಒಂದೇ ವೇದಿಕೆಯಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. thackeray brothers ಇಬ್ಬರ ಸಮಾಗಮದಿಂದ ವಿರೋಧಿಗಳಲ್ಲಿ ನಡುಕ ಶುರುವಾಗಿದೆ. ಇಬ್ಬರು ಏನಾದರೂ ಒಂದಾಗ್ಬಿಟ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯ ಬದಲಾವಣೆ ಯಾವ ರೀತಿ ಆಗುತ್ತೆ ಅನ್ನೋದು ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಮತ್ತೆ ಹಾವು ಮುಂಗುಸಿ ಅಂತಿದ್ರು, ಒಬ್ರಿಗೊಬ್ರು ಆಗ್ತಾನೆ ಇರ್ಲಿಲ್ಲ. ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದ್ರು ಕೂಡ ಬೇರೆ ಬೇರೆ ರೀತಿಯಾಗಿ ವರ್ತಿಸ್ತಾ ಇದ್ರು. ನೀನೇ ಯಾರೋ ನಾನೇ ಯಾರೋ ಅನ್ನುವಂತಹ ನಿಟ್ಟಿನಲ್ಲಿ ವರ್ತಿಸ್ತಾ ಇದ್ರು. ಇದೀಗ ಬ್ರದರ್ಸ್ ಮತ್ತೆ ಒಂದಾಗಿರೋದು ಕಾಣ ಸಿಗ್ತಾ ಇದೆ. ನೋಡಿ, ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಒಬ್ರ ಮೇಲೆ ಒಬ್ರು ಕೈ ಹಾಕೊಂಡು ಕೈ ಬೀಸ್ತಾ ಇದ್ದಾರೆ ಮತ್ತೆ ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ ಒಂದೇ ವೇದಿಕೆಯಲ್ಲಿ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಕೈ ಎತ್ತಿದ್ದಾರೆ ಉದ್ಧವ್ thackeray ಮತ್ತೆ ರಾಜ್ thackeray. ಸುಮಾರು ಇಪ್ಪತ್ತು ವರ್ಷಗಳಿಂದ ದೂರವಾಗಿದ್ರು ಉದ್ಧವ್ ಮತ್ತೆ ರಾಜ್. ಈಗ ಒಬ್ರಿಗೊಬ್ರು ಖುಷಿಯಿಂದ ಪೋಸ್ ಕೊಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀರಿ. ವೇದಿಕೆಯ ಮೇಲೆ ಕಾಣಿಸ್ಕೊಂಡಿದ್ದಾರೆ ಇಬ್ಬರೂ ಕೂಡ. thackeray brothers ಇಬ್ಬರ ಸಮಾಗಮದಿಂದ ವಿರೋಧಿಗಳಲ್ಲಿ ಸಹಜವಾಗಿಯೇ ನಡುಕ ಇದ್ದೇ ಇರತ್ತೆ. ಮರಾಠಿ ವಿಜಯೋತ್ಸವದಲ್ಲಿ ಉದ್ಧವ್ ಮತ್ತೆ ರಾಜ ಭೇಟಿಯಾಗಿದ್ದಾರೆ. ಈ ರೀತಿಯಾಗಿ ಸಾಕಷ್ಟು ವೇದಿಕೆಗಳು ಕೂಡ ನಿರ್ಮಾಣ ಆಗಿದ್ರೂ ಕೂಡ ಇಲ್ಲಿಯವರೆಗೂ ಕೂಡ ಇಬ್ರು ಒಂದಾಗಿರ್ಲಿಲ್ಲ. ಈಗ ಒಂದಾಗಿದ್ದಾರಾ ಅನ್ನುವಂತಹ ಅನುಮಾನ ಮತ್ತೆ ರಾಜಕೀಯ ಚರ್ಚೆ ಆಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಡಿಜಿಟಲ್ ಎಡಿಟರ್ ದಿಲೀಪ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್, ಏನು ದಿಲೀಪ್, maharashtra ರಾಜಕಾರಣದಲ್ಲಿ ಇದೀಗ ಮಹಾಸಂಗಮ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದ್ ಕಡೆ ಬ್ರದರ್ಸ್ ಒಂದಾಗಿರೋದು ನೋಡ್ತಾ ಇದೀವಿ, ಸಾಕಷ್ಟು ವೇದಿಕೆಗಳ ಮೇಲೆ ಕಾಣಿಸ್ಕೊಂಡಿರೋದು ಕೂಡ ಕಂಡಿದೀವಿ. ಬಟ್ ಆದ್ರೆ ಇಬ್ರು ಈ ಈ ರೀತಿಯಾಗಿ ಕೈ ಬೀಸಿ ಕರೆದಿರೋದು ಇದೇ ಮೊದಲು ಅಂತ ಕಾಣಿಸುತ್ತೆ.
ಹೌದು ರಮ್ಯಾ, ಏನು ಒಂದು ಉದ್ಧವ್ thackeray ಮತ್ತು ರಾಜ್ thackeray ಏನೊಂದು ದಾಯಾದಿ ಕಲಹ ಇತ್ತು, ಅದಕ್ಕೆ maharashtra ದೊಡ್ಡ ಮಟ್ಟದಲ್ಲಿ ಸಾಕ್ಷಿಯಾಗಿತ್ತು. ಇದೀಗ ಅವರಿಬ್ರು ಒಂದಾಗಿದ್ದಾರೆ, ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದು ಕೂಡ ಅವರು ಒಂದೇ ವೇದಿಕೆಯಲ್ಲಿ ಕಾಡ್ ಕಾಣಿಸ್ಕೊಂಡಿರೋದು ಮರಾಠಿ ಭಾಷೆಗೋಸ್ಕರ. ಏನೊಂದು maharashtraದಲ್ಲಿ ನಡೀತಾ ಇದೆ, ಒಂದು ದೊಡ್ಡ ಸಮರ ನಡೀತಾ ಇದೆ ಭಾಷಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ತ್ರಿಭಾಷಾ ಸೂತ್ರ ಏನಿದೆ, ತ್ರಿಭಾಷಾ ಸೂತ್ರ ಬೇಡ, ನಮ್ಮಲ್ಲಿ ನಾವು ಕೇವಲ ಮರಾಠಿ ಮತ್ತೆ ಇಂಗ್ಲಿಷ್ ಅನ್ನ ಮಾತ್ರ ಕಲ್ಸೋಣ ಶಾಲೆನಲ್ಲಿ ಅಂತ ಹೇಳ್ಬಿಟ್ಟು. ಮತ್ತೆ maharashtraದಲ್ಲಿ ಹಿಂದಿಯ ಒಂದು ಪ್ರಾಬಲ್ಯ ವಿಪರೀತವಾಗಿದೆ, ಅದರಲ್ಲೂ ಮುಂಬೈ ಹಿಂದಿಮಯ ಆಗಿದೆ. ಹಾಗಾಗಿ ನಮ್ಮ ಮರಾಠಿ ಭಾಷೆಗೆ ಹೆಚ್ಚಿನ ನಾವು ಪ್ರಾಶಸ್ತ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು maharashtra ನವನಿರ್ಮಾಣ ಸೇನೆಯ ಮುಖ್ಯಸ್ಥರಾಗಿರುವಂತ ರಾಜ್ thackeray ಮತ್ತೆ ಈ ಶಿವಸೇನೆ ಉದ್ಧವ್ thackeray ಬಣದ ಮುಖ್ಯಸ್ಥರಾಗಿರುವಂತ ಉದ್ಧವ್ thackeray ಅವರು ಇಬ್ರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳೋದ್ರ ಮೂಲಕ ಒಂದು ಕೌಟುಂಬಿಕ ಕಲಹಕ್ಕೆ ಅಂತ್ಯ ಹಾಡಿದ್ದಾರೆ. ಅದು ಕೇವಲ ಮರಾಠಿ ಭಾಷೆಗೋಸ್ಕರ ಅಂತ. ಇದು ಇಪ್ಪತ್ತು ವರ್ಷದ ನಂತರ ಇವರಿಬ್ರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿರೋದು. ಇದು ಇವರ ಕುಟುಂಬ ಸದಸ್ಯರಾಗಿರ್ಬೋದು, ಅವರ ಅಭಿಮಾನಿಗಳಲ್ಲಾಗಿರ್ಬೋದು, ಇದು ನಿಜವಾಗ್ಲೂ ಸಂಭ್ರಮ ತಂದಿರೋ ದಿನ ಆಗಿದೆ. ಮತ್ತೆ ಅವರು ಒಟ್ಟಿಗೆ ಕಾಣಿಸ್ಕೊಂಡಿರೋದು ಈ ವಿರೋಧಿಗಳ ಪಾಳೆಯದಲ್ಲೂ ನಡುಕ ಹುಟ್ಟಿಸಿದೆ ಅಂತ ಹೇಳ್ಬೋದು. ಏನು ಮಹಾಯುತಿ ಅಂತ ಇದೆ, ಬಿಜೆಪಿ ಮತ್ತೆ ಏಕನಾಥ್ ಶಿಂದೆ ಬಣ ಇರ್ಬೋದು, ಮತ್ತೆ ಆ ಏನು ಅಜಿತ್ ಪವಾರ್ ಬಣ ಇರ್ಬೋದು, ಅವ್ರಿಗೂ ಕೂಡ ಇದೊಂದು ರೀತಿ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ಸವಾಲೊಡ್ಡ ಸಾಧ್ಯತೆ ಇದೆಯಾ ಅಂತ ಹೇಳ್ಬಿಟ್ಟು ಕೂಡ ಈಗ ವಿಶ್ಲೇಷಣೆಗಳು, ಚರ್ಚೆಗಳು ಶುರುವಾಗಿದೆ. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ದಿಲೀಪ್.